Hi friends, ಎಲ್ಲರಿಗೂ Jaya Kutumba Vlogs ಸ್ವಾಗತ. ಆಸೆ ಸೀರಿಯಲ್ ನಲ್ಲಿ ಮುಂದಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅಂತ ಪೂರ್ತಿಯಾಗಿ ನೋಡ್ಕೊಂಡ್ ಬರೋಣ ಬನ್ನಿ. ಅದಕ್ಕೂ ಮುಂಚೆ ಇಷ್ಟು ದಿನ ಆಸೆ ಸೀರಿಯಲ್ ಅಪ್ಲೋಡ್ ಮಾಡೋದಕ್ಕೆ ಸ್ವಲ್ಪ ತಡ ಆಯ್ತು. ಯಾಕಂದ್ರೆ ಸೀರಿಯಲ್ಗಿಂತ ಮುಂಚೆನೆ ನಾವು ತುಂಬಾ ಸ್ಟೋರಿಗಳನ್ನ ಹೇಳಿದೀವಿ. ಸೊ ಅದಕ್ಕೋಸ್ಕರ ಇನ್ ಮುಂದೆ ಕಂಟಿನ್ಯೂ ಆಗಿ ಈ ಎಪಿಸೋಡ್ಗಳು ಬರುತ್ತೆ. ದಯವಿಟ್ಟು ಮುಂಚೆ ಹೇಗೆ ಸಪೋರ್ಟ್ ಮಾಡ್ತಿದ್ರೋ ಹಾಗೆ ಇನ್ ಮುಂದೆನೂ ಸಪೋರ್ಟ್ ಮಾಡ್ತಾ ಇರಿ. ಬನ್ನಿ, ತಡ ಮಾಡದೆ ಸಂಚಿಕೆನ ಶುರು ಮಾಡೋಣ. ಸಂಚಿಕೆಯ ಶುರುವಿನಲ್ಲಿ ಕನಕ ಸೂರ್ಯ ಗಾಡಿನ ನಿಲ್ಸೋ ಜಾಗಕ್ಕೆ ಬರ್ತಾಳೆ. ಅವಳನ್ನ ನೋಡಿ, ಏನಮ್ಮ ಇವಾಗ ಇಲ್ಲಿಗೆ ಬಂದಿದ್ಯಾ, ಏನ್ ಸಮಾಚಾರ ಅಂತ ಸೂರ್ಯ ಕೇಳ್ಬೇಕಾದ್ರೆ, ಭಾವ ನಿನ್ ಜೊತೆ ಸ್ವಲ್ಪ ಮಾತಾಡ್ಬೇಕು ಅಂತ ಕನಕ ಹೇಳ್ತಾಳೆ. ಸರಿ, ಮಾತಾಡ್ಬೇಕು ಅಂದಿದ್ರೆ ನೀನು ಮನೆಗ್ ಬರ್ಬೋದಿತ್ತು ಅಥವಾ ಫೋನ್ ಮಾಡಿ ಮಾತಾಡ್ಬೋದಿತ್ತಲ್ಲಮ್ಮ, ಇಲ್ಲಿ ಯಾಕೆ ಬಂದೆ ಅಂತ ಸೂರ್ಯ ಕೇಳ್ತಾನೆ. ಅದು ಆಗಲ್ಲ ಬಾವ, ಅದೇನಂದ್ರೆ ಅಂತ ಕನಕ ಹೇಳ್ಬೇಕಾದ್ರೆ, ಸರಿ ಏನಾದ್ರೂ ತಿನ್ನೋದಕ್ಕೆ ಕುಡಿಯೋದಕ್ಕೆ ಏನಾದ್ರೂ ತರಿಸ್ಲಾ ಅಂತ ಸೂರ್ಯ ಕೇಳ್ತಾನೆ. ಇಲ್ಲ ಬಾವ ಬೇಡ ಅಂತ ಕನಕ ಹೇಳ್ಬೇಕಾದ್ರೆ, ಸರಿ ಏನ್ ವಿಷಯ ಅಂತ ಹೇಳು ಅಂತ ಸೂರ್ಯ ಕೇಳ್ತಾನೆ. ಬಾವ ನಾನ್ ಈ ರೀತಿ ಹೇಳ್ತೀನಿ ಅಂತ ಬೇಜಾರ್ ಮಾಡ್ಕೋಬೇಡಿ, ನೀವ್ ಒಳ್ಳೆಯವ್ರೆ ಅದ್ ನನಗ್ ಗೊತ್ತು ಅಂತ ಕನಕ ಹೇಳ್ಬೇಕಾದ್ರೆ, ತುಂಬಾ ಒಳ್ಳೆಯವರಾಗಿರೋದೇನೆ ನನ್ಗೆ ಸಮಸ್ಯೆ ಆಗಿರೋದು ಅಂತ ಸೂರ್ಯ ಹೇಳ್ತಿರ್ತಾನೆ. ನೀವು ನಮ್ಮನೆಗೆ ನಮ್ ಕುಟುಂಬಕ್ಕೆ ನನಗೆ ಯಾವ್ದು ಒಳ್ಳೇದು ಅನ್ಸುತ್ತೋ ಅದನ್ನ ಮಾಡ್ತೀರಾ ಅಂತ ಚೆನ್ನಾಗ್ ಗೊತ್ತು ಭಾವ. ನೀವು ನಮ್ಗೋಸ್ಕರ ಏನೇ ಮಾಡಿದ್ರು ಅದ್ರಲ್ಲಿ ಒಳ್ಳೇದಿರುತ್ತೆ ಅಂತ ನಮ್ಗ್ ಚೆನ್ನಾಗ್ ಗೊತ್ತು ಭಾವ. ಭಾವ ನಿಮ್ ತರಾನೇ ಅರುಣ್ ಅವರು ತುಂಬಾ ಒಳ್ಳೆಯವರು ಅಂತ ಕನಕ ಹೇಳ್ಬೇಕಾದ್ರೆ ಸೂರ್ಯ ಕನಕನ್ನೇ ಗುರಾಯಿಸ್ತಾನೆ. ಓಹೋಹೋ, ಆಮೇಲೆ ಅಂತ ಸೂರ್ಯ ಹೇಳ್ಬೇಕಾದ್ರೆ, ಬಾವ ನಾನು ನನ್ಗೋಸ್ಕರ ಹುಡುಗನ್ನ ತಪ್ಪಾಗಿ ಸೆಲೆಕ್ಟ್ ಮಾಡಿಲ್ಲ ಬಾವ. ಅವ್ರ ಜೊತೆ ಓಡಾಡ್ಬೇಕಾದ್ರೇನೆ ನನ್ಗೆ ತುಂಬಾ ಚೆನ್ನಾಗ್ ಅರ್ಥ ಆಯ್ತು ಅವ್ರು ತುಂಬಾ ಒಳ್ಳೆಯವರು ಅಂತ. ಅವ್ರ ಅಮ್ಮನೂ ಅಷ್ಟೇ ಅಷ್ಟೇ ಒಳ್ಳೆಯವರು, ನನ್ ಮೇಲೆ ಪ್ರೀತಿ ತುಂಬಾನೇ ಇಟ್ಕೊಂಡಿದ್ದಾರೆ. ಅರುಣ್ಗೆ ಕೋಪ ಅನ್ನೋದ್ ಬಿಟ್ರೆ ಅವ್ರಿಗೆ ಬೇರೆ ಯಾವ ಕೆಟ್ಟ ಅಭ್ಯಾಸನೂ ಇಲ್ಲ ಭಾವ. ಅವ್ರ ಕೆಲ್ಸ ಅಂತ ಬಂತು ಅಂದ್ರೆ ತುಂಬಾ ನಿಯತ್ತಿಂದ ಮಾಡ್ತಾರೆ ಅಂತ ಕನಕ ಹೇಳ್ಬೇಕಾದ್ರೆ, ಓ ಹಾಗಾದ್ರೆ ನಾವು ನಮ್ ಕೆಲ್ಸನೆಲ್ಲ ಕರೆಕ್ಟ್ ಆಗಿ ಮಾಡ್ತಿಲ್ವಾ, ನಿಯತ್ತಿಲ್ವಾ ನಮ್ಗೆ ಅಂತ ಸೂರ್ಯ ಕೇಳ್ತಾನೆ. ಬಾಬಾ ನಾನು ಆ ರೀತಿ ಹೇಳ್ತಿಲ್ಲ ಬಾಬಾ, ನನಗ್ ಗೊತ್ತಿದೆ ಬಾಬಾ ನಿಮ್ಗೆ ನಮ್ಮೇಲೆ ಎಷ್ಟು ಪ್ರೀತಿ ಇದೆ ಅಂತ. ನಮ್ಮ ಅಪ್ಪ ಇದ್ದಿದ್ರೆ ನಮ್ಮನ್ನ ಹೇಗ್ ನೋಡ್ಕೋತಿದ್ರೋ ಅದಕ್ಕಿಂತ ಹೆಚ್ಚಾಗಿ ನೀವು ನಮ್ಮನ್ನ ನೋಡ್ಕೋತಿದ್ದೀರಾ. ನಿಮ್ ಮೇಲೆ ನಮ್ಗೆ ತುಂಬಾ ಮರ್ಯಾದೆ ಇದೆ ಬಾಬಾ, ಅದ್ರಿಂದಾನೇ ನಾನಿವಾಗ ನಿಮ್ಮನ್ನ ಹುಡ್ಕೊಂಡ್ ಬಂದಿರೋದು. ಅರುಣ್ ಅವರು ನಮ್ ಫ್ಯಾಮಿಲಿಗೆ ಕರೆಕ್ಟ್ ಆಗಿದ್ದಾರೆ ಅಂತ ನನ್ಗನ್ನಿಸ್ತಿದೆ. ಅಮ್ಮನು ಮಂಜನ್ನು ಚೆನ್ನಾಗ್ ನೋಡ್ಕೋತಾರೆ ಅಂತ ಕನಕ ಹೇಳ್ಬೇಕಾದ್ರೆ, ಓ ಹಾಗಾದ್ರೆ ನಾನಿವಾಗ ಅವ್ರನ್ನ ಚೆನ್ನಾಗ್ ನೋಡ್ಕೋತಾ ಇಲ್ಲ, ನನ್ ಮೇಲೆ ನಿನ್ಗೆ ನಂಬಿಕೆ ಹೊರಟೋಯ್ತು ಅಲ್ವಾ ಅಂತ ಸೂರ್ಯ ಹೇಳ್ಬೇಕಾದ್ರೆ, ಅಯ್ಯೋ ಹಾಗಲ್ಲ ಬಾವ, ಅವರು ನಿಮ್ ತರನೇ ಒಳ್ಳೆಯವರು ಅಂತ ಕನಕ ಹೇಳ್ಬೇಕಾದ್ರೆ, ನೋಡ್ ಕನಕ ನನ್ಗೆ ಸುಮ್ನೆ ಕೋಪ ಬರ್ಸ್ಬೇಡ, ಒಂದ್ ಪಕ್ಷ ನೀನು ನನ್ನನ್ನ ಕೆಟ್ಟವನು ಅಂತ ಹೇಳೋ ಪರವಾಗಿಲ್ಲ, ಆದ್ರೆ ಅವನನ್ನ ಒಳ್ಳೆಯವನು ಅಂತ ಮಾತ್ರ ಹೇಳಕ್ ಹೋಗ್ಬೇಡ. ಅಲ್ಲ ನನ್ ಮೇಲೆ ಮರ್ಯಾದೆ ಇದೆ ಅಂತ ಹೇಳ್ತಿರೋಳು ಅವನು ನನ್ನನ್ನು ಹೋಲ್ಕೆ ಮಾಡಿ ಮಾತಾಡ್ತಿದ್ಯಲ್ಲ ಅಂತ ಸೂರ್ಯ ಕೋಪ ಮಾಡ್ಕೋತಾನೆ. ಅಯ್ಯೋ ಹಾಗಲ್ಲ ಭಾವ, ಯಾಕ್ ಸುಮ್ನೆ ಎಲ್ಲ ತಪ್ಪಾಗಿ ತಿಳ್ಕೊತಾ ಇದ್ದೀರಾ ನೀವು ಅಂತ ಕನಕ ಕೇಳ್ಬೇಕಾದ್ರೆ, ಹೌದೌದು ನಾನು ಎಲ್ಲದನ್ನು ತಪ್ಪಾಗಿ ತಿಳ್ಕೊಳ್ಳೋನೆ, ಯಾಕಂದ್ರೆ ನಾನೊಬ್ಬ ಮುಟ್ಟಾಳ ಅಲ್ವಾ, ನೀವೆಲ್ಲ ತುಂಬಾ ಸರಿಯಾಗಿ ಎಲ್ಲದನ್ನು ನೋಡೋರು, ತಾವೆಲ್ಲ ಮೇಧಾವಿಗಳು ಅಂತ ಸೂರ್ಯ ಎಗರಾಡ್ತಿರ್ತಾನೆ. ಬಾವ, ನಾನು ಆ ರೀತಿ ಯಾವತ್ತೂ ಅನ್ಕೊಂಡಿಲ್ಲ ಬಾವ, ನಿಮ್ ಮೇಲೆ ಪ್ರೀತಿ ಮರ್ಯಾದೆ ಎಲ್ಲ ಇದೆ ಬಾವ ನನ್ಗೆ. ಅದಕ್ಕೆ ನಾನು ನಿಮ್ಮ ಹತ್ರ ಬಂದು ಮಾತಾಡ್ತಾ ಇರೋದು. ನಿಮ್ ಮನ್ಸನ್ನ ನೋಯಿಸ್ಬಾರ್ದು, ನಿಮ್ ಇಷ್ಟ ಇಲ್ದೆ ಯಾವ ಕೆಲ್ಸನೂ ನಡಿಬಾರ್ದು ಅಂತ ಅನ್ಕೊಳ್ಳಲ್ವ ಬಾವ ನಾನು. ನಮ್ಮಪ್ಪ ನಮ್ಮನ್ನ ಬಿಟ್ಟು ಹೋದಾಗ ನಮ್ ಫ್ಯಾಮಿಲಿಗೆ ಸಪೋರ್ಟ್ ಇಲ್ವಲ್ಲ, ಮುಂದೆ ಏನು ಅಂತ ನಾವ್ ಯೋಚನೆ ಮಾಡ್ತಿದ್ವಿ. ಆದ್ರೆ ನೀವು ಯಾವಾಗ ನಮ್ಮನೆಗ್ ಬಂದ್ರೋ ಅವತ್ತೇ ನಮ್ಗ ಆ ಭಯ ಎಲ್ಲ ಹೊರಟೋಯ್ತು ಬಾವ. ನನ್ ತಂದೆ ಹೋದ್ಮೇಲೆ ಆ ಜಾಗದಲ್ಲಿ ನಿಮ್ಮನ್ನ ನೋಡ್ತಾ ಇದೀವಿ ಬಾವ. ಪ್ಲೀಸ್ ಬಾವ, ನಾನ್ ಹೇಳೋದನ್ನ ಸ್ವಲ್ಪ ಸಮಾಧಾನವಾಗಿ ಕೇಳಿ ಅಂತ ಕನಕ ಹೇಳ್ಬೇಕಾದ್ರೆ ಏನನ್ನೋ ತೀರ್ಮಾನ ಮಾಡ್ಕೊಂಡ್ ಬಂದಿರೋ ಹಾಗೆ ಕಾಣಿಸ್ತಾ ಇದೆ. ಸರಿ, ಏನು ಅಂತ ಹೇಳು ಅಂತ ಸೂರ್ಯ ಕೇಳ್ತಾನೆ. ಭಾವ, ನಾನು ಅವ್ರನ್ನ ನೋಡಿ ಅವ್ರ ಇಷ್ಟ ಆಗಿ ತಕ್ಷಣ ಮದ್ವೆ ಮಾಡ್ಕೋಬೇಕು ಅಂತ ನಿರ್ಧಾರ ಮಾಡಿದ್ದಲ್ಲ. ಅವ್ರ ಬಗ್ಗೆ ಪೂರ್ತಿಯಾಗಿ ತಿಳ್ಕೊಂಡು ಇದ್ರ ಬಗ್ಗೆ ಚೆನ್ನಾಗಿ ಯೋಚನೆ ಮಾಡಿ ಅವ್ರ ಬಗ್ಗೆ ತಿಳ್ಕೊಂಡ್ಮೇಲೆನೆ ನಾನು ಅವ್ರನ್ನ ಇಷ್ಟಪಟ್ಟಿದ್ದು ಅಂತ ಕನಕ ಹೇಳ್ಬೇಕಾದ್ರೆ, ನೋಡಮ್ಮ ಕನಕ, ಒಂದ್ಸಲಿ ಒಬ್ರನ್ನ ಯಾರನ್ನಾದ್ರೂ ಪ್ರೀತಿಸಿದ್ರೆ ಅವ್ರು ಯಾವ ಕಡೆಯಿಂದ ನೋಡಿದ್ರು ಒಳ್ಳೆಯವರಾಗೆ ಕಾಣಿಸ್ತಾರೆ. ಅವನು ನಿಜವಾಗ್ಲೂ ನಿನ್ ಮುಂದೆ ಅವನ್ ಏನು ಎತ್ತ ಅಂತ ತೋರ್ಸಿದ್ರುನು ನೀನ್ ಅದನ್ನ ನಂಬೋದಿಕ್ಕೆ ರೆಡಿ ಇರೋದಿಲ್ಲ. ಯಾಕಂದ್ರೆ ನಿನ್ ಮನ್ಸಿಗೆ ಇಷ್ಟ ಆಗ್ಬಿಟ್ಟಿದ್ಯಲ್ಲ, ನಿನ್ ಬುದ್ಧಿ ಹೇಳಿದ್ರುನು ಅದು ಅರ್ಥ ಆಗೋದಿಲ್ಲ ಅಂತ ಸೂರ್ಯ ಹೇಳ್ಬೇಕಾದ್ರೆ, ಅದು ಹಾಗಲ್ಲ ಬಾವ, ನಾನು ಅವ್ರನ್ನ ಲವ್ ಮಾಡಿ ಅವ್ರು ಒಳ್ಳೆಯವ್ರು ಅಂತ ಹೇಳ್ತಿಲ್ಲ, ಅವ್ರ ಕ್ಯಾರೆಕ್ಟರ್ ಅವ್ರ ಗುಣನ ನೋಡಿ ನಾನು ಇಷ್ಟಪಟ್ಟಿರೋದು ಅಂತ ಕನಕ ಹೇಳ್ಬೇಕಾದ್ರೆ, ಸರಿ ಇವಾಗ ಲವ್ ಮಾಡಿದ್ಯಾ, ನೆಕ್ಸ್ಟ್ ಏನ್ ಮಾಡ್ಬೇಕು ಅನ್ಕೊಂಡಿದ್ಯಾ ಅಂತ ಸೂರ್ಯ ಕೇಳಿದಾಗ, ನೀವೇನ್ ಕೇಳೋದಕ್ ಬರ್ತಿದೀರಾ ಅಂತ ನನ್ಗೆ ಅರ್ಥ ಆಗ್ತಿದೆ ಬಾವ, ನೀವ್ ಸರಿ ಅಂತ ಹೇಳ್ದೆ ನಿಮ್ಮ ಅನುಮತಿ ಇಲ್ದೆ ನಾನ್ ಈ ಮದ್ವೆನ ಮಾಡ್ಕೊಳ್ಳೋದಿಲ್ಲ, ನೀವು ಮನ್ಸಾರೆ ಇದಕ್ಕೆ ಒಪ್ಕೋಬೇಕು. ಇವತ್ತು ಅರುಣ್ ಅವರಮ್ಮ ಮನೆಗೆ ನನ್ನನ್ನ ನೋಡೋದಕ್ ಬಂದಿದ್ರು ಅಂತ ಕನಕ ಹೇಳ್ಬೇಕಾದ್ರೆ, ಓಹೋಹೋ, ಹೆಣ್ಣೋಡೋ ಶಾಸ್ತ್ರನೂ ಮುಗ್ದೋಯ್ತು, ಹಾಗಿದ್ರೆ ಮದ್ವೆ ಯಾವಾಗ ಅಂತಾನೂ ಮಾತುಕತೆ ನಡ್ದೋಯ್ತಾ ಅಂತ ಸೂರ್ಯ ಕೇಳ್ಬೇಕಾದ್ರೆ, ಇಲ್ಲ ಬಾಬಾ, ನೀವು ಒಪ್ಕೊಳ್ದೆ ಈ ಮದ್ವೆ ನಡೆಯೋದಿಲ್ಲ ಅಂತ ಅಮ್ಮ ಅವ್ರ ಹತ್ರ ಹೇಳ್ಬಿಟ್ರು. ನಾನು ಅದಕ್ಕೆ ಸರಿ ಅಂತ ಹೇಳ್ದೆ. ಬೇಕಿದ್ರೆ ಅಕ್ಕನ ಕೇಳಿ ನೋಡಿ, ಅವಳು ಮನೇಲೇ ಇದ್ಲು ಅಂತ ಕನಕ ಹೇಳ್ಬೇಕಾದ್ರೆ, ಏನೋ ಮೀನಾ ಅಲ್ಲಿದ್ಲಾ? ಸರಿ ಬಿಡು ಕನಕ, ನಾನು ನನ್ ಹೆಂಡತಿ ತಂಗಿಯಾಗಿ ನಿನ್ನ ನೋಡ್ತಾ ಇಲ್ಲ, ನಾನು ನನ್ ಸ್ವಂತ ತಂಗಿಯಾಗಿ ನೋಡ್ತಾ ಇದ್ದೀನಿ. ಈಗ್ಲೂ ನನ್ ಕಣ್ಗೆ ನೀನು ಚಿಕ್ಕ ಹುಡುಗಿ ತರಾನೇ ಕಾಣಿಸ್ತಾ ಇರೋದು. ಈಗ ನೀನೇ ಹೇಳ್ದಲ್ಲ ಎಲ್ಲ ಚೆನ್ನಾಗಿ ಯೋಚನೆ ಮಾಡಿನೇ ನೀನ್ ಅವನನ್ನ ಪ್ರೀತಿ ಮಾಡಿದ್ದು ಅಂತ, ಅದೇ ದೊಡ್ಡ ತಪ್ಪಮ್ಮ. ಅವನು ಒಳ್ಳೆಯವನು ಅಂತ ನಿನ್ ಗೊತ್ತಿದ್ಯಾ? ಈ ತರ ಅರ್ಜೆಂಟ್ ಅರ್ಜೆಂಟ್ ಅಲ್ಲಿ ನಿರ್ಧಾರ ತಗೊಂಡು ಲವ್ ಮಾಡಿ ಮದ್ವೆ ಆಗಿ ಮದ್ವೆ ಆದ್ 6 ತಿಂಗಳಿಗೆನೆ ಕೋರ್ಟ್ ಮುಂದೆಗಡೆ ಹೋಗಿ ಡೈವರ್ಸ್ಗೋಸ್ಕರ ನಿಂತಿರ್ತಾರೆ. ನಾನು ಸುಮ್ ಸುಮ್ನೆ ಮಾತ್ ಹೇಳ್ತಿಲ್ಲ ಕನಕ. ಇವತ್ತು ಒಂದ್ ಹುಡುಗಿ ಪ್ಯಾಸೆಂಜರ್ ಬಂದಿದ್ಲು, ತುಂಬಾ ಅಳ್ತಾ ಇದ್ಲು. ಏನಮ್ಮ ಅಂತ ಕೇಳ್ದೆ. 6 ವರ್ಷದಿಂದ ಒಬ್ರನ್ನ ಲವ್ ಮಾಡಿ ಮದ್ವೆ ಮಾಡ್ಕೊಂಡೆ, ಆದ್ರೆ ಮದ್ವೆ ಆದ್ಮೇಲೆ 6 ತಿಂಗಳು ಜೊತೆಲಿ ಇರ್ಲಿಲ್ಲ ಅಂತ ಹೇಳ್ಕೊಂಡು ಅಳ್ತಾ ಇದ್ಲು. ಇವಾಗ ತಾನೆ ಕೋರ್ಟ್ ಹತ್ರ ಬಿಟ್ಟು ಬಂದೆ ಆ ಹುಡುಗಿನ. ಈಗ ತುಂಬಾ ಕಡೆ ಇದೇ ರೀತಿನೇ ನಡೀತಾ ಇರೋದು ಅಂತ ಸೂರ್ಯ ಹೇಳ್ಬೇಕಾದ್ರೆ, ಬಾವಾ ನನ್ ವಿಷಯದಲ್ಲಿ ಆ ರೀತಿ ಎಲ್ಲ ಆಗೋದಿಲ್ಲ ಅಂತ ಕನಕ ಹೇಳ್ತಿರ್ತಾಳೆ. ಆದ್ರೂ ಕನಕ ಸೂರ್ಯ ಹೇಳೋ ಮಾತನ್ನ ಕೇಳದೆ ಅವಳ ಮನ್ಸಿನ ಮಾತನ್ನ ಸೂರ್ಯನ ಹತ್ರ ಹೇಳ್ತಾನೆ ಇರ್ತಾಳೆ. ನೋಡಮ್ಮ, ನೀನ್ ಇನ್ನೂ ಚಿಕ್ಕ ಹುಡುಗಿ, ನಿನ್ಗೇನು ಗೊತ್ತಾಗೋದಿಲ್ಲ. ನಿನ್ಗೆ ಯಾವ ತರ ಹುಡುಗ ಬೇಕು ಅನ್ನೋದು ನನಗ್ ಚೆನ್ನಾಗ್ ಗೊತ್ತಿದೆ. ನಿನ್ಗೆ ಎಂತ ಹುಡುಗ ಬೇಕೋ ಅಂತ ಹುಡುಗನೇ ಕರ್ಕೊಂಡ್ ಬರ್ತೀನಿ, ನೀನೇನು ಟೆನ್ಷನ್ ಮಾಡ್ಕೋಬೇಡ. ನಿನ್ಗೆ ನನ್ ಮೇಲ್ ನಂಬಿಕೆ ಇದೆ ಅನ್ನೋದಾದ್ರೆ ನಾನ್ ಹೇಳೋದನ್ನ ಕೇಳು, ನಾನ್ ನೋಡ್ಕೋತೀನಿ. ಅತ್ತೆ ಇದ್ರ ಬಗ್ಗೆ ಹೇಳಿರ್ಬೇಕಲ್ವಾ? ಅದು ಅಲ್ದೆ ಅವರೇ ಹೇಳಿದಾರಲ್ವಾ ನನ್ನ ಅನುಮತಿ ಇಲ್ದೆ ಈ ಮದ್ವೆ ನಡೆಯೋದಿಲ್ಲ ಅಂತ ಹೇಳ್ತಾರಮ್ಮ. ಯಾಕಂದ್ರೆ ಅವ್ರಿಗೆ ಅನುಭವ ಇದೆ, ಒಳ್ಳೆಯವ್ರು ಯಾರು ಕೆಟ್ಟವ್ರು ಯಾರು ಅಂತ ಅವ್ರಿಗೆ ಚೆನ್ನಾಗ್ ಗೊತ್ತಿದೆ. ನೀನ್ ಇನ್ನು ಚಿಕ್ಕ ಹುಡುಗಿ, ನಿನ್ಗಿನ್ನೂ ಅದ್ರ ಬಗ್ಗೆ ಯಾವ ಐಡಿಯಾನೂ ಇಲ್ಲ. ನೀನ್ ಯಾವ್ದು ಒಳ್ಳೇದೋ ಅದನ್ನ ನಾನ್ ನೋಡ್ಕೋತೀನಿ, ನೀನೇನ್ ತಲೆ ಕೆಡ್ಸ್ಕೋಬೇಡ, ನೀನ್ ಇನ್ನು ಹೊರಡು ಅಂತ ಸೂರ್ಯ ಹೇಳ್ಬೇಕಾದ್ರೆ ಕನಕ ಅಳ್ತಾ ಅಳ್ತಾ ಅಲ್ಲಿಂದ ಹೊರಟೋಗ್ತಾಳೆ. ಈ ಕಡೆ ಮೀನಾ ಅಂಗಡಿಗಳಿಗೆಲ್ಲ ಹೂ ಕೊಟ್ಟು ಹೋಗ್ಬೇಕಾದ್ರೆ ಅರುಣ್ ಅವಳು ಬರೋದನ್ನೇ ಕಾಯ್ಕೊಂಡು ನಿಂತಿರ್ತಾನೆ. ಮೀನಾ ತನ್ ಗಾಡಿ ಹತ್ತಿ ಹೋಗ್ಬೇಕಾದ್ರೆ ನಿಮ್ ಹತ್ರ ಸ್ವಲ್ಪ ಮಾತಾಡ್ಬೇಕು ಅಂತ ಅರುಣ್ ಹೇಳ್ತಾನೆ. ಸರಿ ಏನ್ ಹೇಳಿ ಅಂತ ಮೀನಾ ಕೇಳಿದಾಗ, ನೋಡಿ ನನ್ ಬಗ್ಗೆ ನಿಮ್ ಗಂಡ ಏನ್ ಹೇಳಿದಾರೋ ಗೊತ್ತಿಲ್ಲ ಅಂತ ಅರುಣ್ ಹೇಳ್ಬೇಕಾದ್ರೆ, ಅವ್ರು ಹೇಳಿರೋದಿರ್ಲಿ, ನೀವೇನ್ ಹೇಳ್ಬೇಕು ಅನ್ಕೊಂಡಿದೀರಾ ಅದನ್ನ ಹೇಳಿ ಅಂತ ಮೀನಾ ಕೇಳ್ತಾಳೆ. ನಾನು ನಿಮ್ ತಂಗಿನ ಮದ್ವೆ ಮಾಡ್ಕೋಬೇಕು ಅಂತ ಆಸೆ ಪಡ್ತಿದೀನಿ, ಕನಕನು ನನ್ನನ್ನ ಇಷ್ಟಪಡ್ತಿದ್ದಾಳೆ, ಇದ್ ನಿಮ್ಗ್ ಗೊತ್ತಿದೆ ಅಂತ ನಾನ್ ಅನ್ಕೊಂಡಿದೀನಿ ಅಂತ ಅರುಣ್ ಹೇಳ್ಬೇಕಾದ್ರೆ, ಅದು ದೇವಸ್ಥಾನದಲ್ಲೇ ಗೊತ್ತಾಯ್ತಲ್ಲ, ಕನಕ ತಾನ್ ಇಷ್ಟಪಡ್ತಿರೋ ಹುಡುಗನ್ನ ತೋರಿಸ್ತೀನಿ, ನಿಮ್ ಹತ್ರ ಮಾತಾಡಿಸ್ತೀನಿ ಅಂತ ಕರ್ಕೊಂಡ್ ಬಂದ್ಲು, ಆದ್ರೆ ಅದು ನೀವು ಅಂತ ನಮಗ್ ಗೊತ್ತಿರ್ಲಿಲ್ಲ ಅಂತ ಮೀನಾ ಹೇಳ್ಬೇಕಾದ್ರೆ, ನೋಡಿ ನಾನೇನು ಕೆಟ್ಟವನಲ್ಲ, ಕನಕನ ನಾನು ನನ್ ಹೆಂಡತಿಯಾಗಿ ಬರ್ಬೇಕು ಅಂತ ಆಸೆ ಪಡ್ತಾ ಇದ್ದೀನಿ. ಇದುವರೆಗೂ ನನ್ ಜೀವನದಲ್ಲಿ ನಾನ್ ಯಾರನ್ನು ಲವ್ ಮಾಡಿಲ್ಲ. ಹೇಳ್ಬೇಕು ಅಂದ್ರೆ ನನ್ಗೆ ಮದ್ವೆ ಮಾಡ್ಕೋಬೇಕು ಅನ್ನೋ ಆಸೆನೂ ಇರ್ಲಿಲ್ಲ. ಕನಕನ ನಾನ್ ಯಾವತ್ತು ಮೀಟ್ ಮಾಡಿದ್ನೋ ಅವತ್ತೇ ನನ್ನಲ್ಲಿ ಹೊಸ ಬದಲಾವಣೆ ಬಂತು ಅಂತ ಅರುಣ್ ಹೇಳ್ಬೇಕಾದ್ರೆ ಕನಕನು ಅಷ್ಟೇ ಮದ್ವೆ ಮಾಡ್ಕೋಬೇಕು ಅಂತ ಯಾವತ್ತೂ ಅನ್ಕೊಂಡಿರ್ಲಿಲ್ಲ. ನಾವ್ ಯಾವಾಗ್ಲೇ ಕೇಳಿದ್ರು ಇವಾಗ್ ಬೇಡ ಇವಾಗ್ ಬೇಡ ಅಂತ ಮುಂದಕ್ ಹಾಕ್ತಾನೆ ಇದ್ಲು. ಈಗ್ಲೇ ಅವಳ ಮನ್ಸು ಬದ್ಲಾಗಿರೋದು ಅದು ನಿಮ್ಮಿಂದನೇ ಅಂತ ನನಗ್ ಚೆನ್ನಾಗ್ ಗೊತ್ತು ಅಂತ ಮೀನಾ ಹೇಳ್ಬೇಕಾದ್ರೆ, ನೋಡಿ ಇದು ಸ್ಕೂಲಲ್ಲಾಗಿರೋ ಲವ್ ಅಥವಾ ಚಿಕ್ಕ ವಯಸ್ಸಲ್ಲಾಗಿರೋ ಲವ್ ಅಲ್ಲ, ಬಂದು ಹೊರಟೋಗೋದಿಕ್ಕೆ ಒಬ್ರನ್ನೊಬ್ರನ್ನ ಅರ್ಥ ಮಾಡ್ಕೊಂಡು ಮನೆ ಪರಿಸ್ಥಿತಿಗಳು ಹೇಗೆ ಅಂತ ತಿಳ್ಕೊಂಡು ಇಬ್ರು ಮೆಚೂರ್ಡ್ ಪರ್ಸನ್ ಆಗಿದ್ದಾಗ್ಲೇ ಈ ಲವ್ ಬಂದಿರೋದು ಅಂತ ಅರುಣ್ ಹೇಳ್ಬೇಕಾದ್ರೆ ಅರುಣ್ ಮಾತಾಡ್ತಿರೋ ಮಾತು ಮೀನಂಗೆ ಕನ್ವಿನ್ಸ್ ಆಗೋ ರೀತಿ ಅನ್ನಿಸ್ತಿರತ್ತೆ. ಒಬ್ರನ್ನೊಬ್ರು ಚೆನ್ನಾಗ್ ಅರ್ಥ ಮಾಡ್ಕೊಂಡಿದೀವಿ, ನಾನ್ ಕನಕನ್ನ ಚೆನ್ನಾಗ್ ನೋಡ್ಕೋತೀನಿ, ಕನಕನ್ ಮಾತ್ರ ಅಲ್ಲ ನಿಮ್ ಫ್ಯಾಮಿಲಿನ ನನ್ ಫ್ಯಾಮಿಲಿ ಅನ್ಕೊಂಡ್ ನೋಡ್ಕೋತೀನಿ, ನಾನ್ ಏನೇನ್ ಮಾಡ್ಬೇಕೋ ಎಲ್ಲಾನು ಮಾಡ್ತೀನಿ, ನಮ್ಗೆ ಸ್ವಂತದವ್ರು ಅಂತ ಯಾರು ಇಲ್ಲ, ನಾನು ನನ್ನಮ್ಮ ಇಬ್ರೇ, ನಾನು ಬರೀ ನನ್ ಹೆಂಡತಿಯಾಗಿ ಹುಡುಕ್ತಾ ಇಲ್ಲ, ನನ್ನ ಅಮ್ಮನಿಗೆ ಒಬ್ಳು ಸೊಸೆಯಾಗಿ ಒಬ್ಳು ಮಗಳಾಗಿರೋ ಅಂತ ಹುಡುಗಿ ಬೇಕು. ಅದನ್ನ ನಾನು ಕನಕನಲ್ಲಿ ನೋಡ್ದೆ, ಅವಳು ನನ್ ಜೀವನದಲ್ಲಿ ಬಂದ್ರೆ ನನ್ ಲೈಫು ಚೆನ್ನಾಗಿರತ್ತೆ, ನನ್ನ ಅಮ್ಮನೂ ಖುಷಿಯಾಗಿರ್ತಾರೆ, ನಿಮ್ ತಂಗಿ ಜೀವನನೂ ಅಷ್ಟೇ ನಾನು ತುಂಬಾ ಚೆನ್ನಾಗ್ ನೋಡ್ಕೋತೀನಿ. ಕನಕ ಲವ್ ಮಾಡಕ್ಕೂ ಮುಂಚೆ ಹಾಕಿದ್ ಕಂಡೀಷನ್ ಏನ್ ಗೊತ್ತಾ, ಇಬ್ರು ಮನೇಲಿ ಪೂರ್ತಿಯಾಗಿ ಒಪ್ಕೊಂಡ್ರೆ ಮಾತ್ರ ಈ ಮದ್ವೆ ನಡೆಯುತ್ತೆ ಅಂತ ಹೇಳಿದ್ಲು. ನಾನು ಅದೇ ರೀತಿನೇ ಅನ್ಕೋತಿದೀನಿ ಅಂತ ಅರುಣ್ ಹೇಳ್ಬೇಕಾದ್ರೆ ಕನಕ ಯಾವತ್ತೂ ನಮ್ ಮನೆಯವ್ರ ಮಾತನ್ನ ಮೀರಿ ಏನೇನು ಮಾಡಿಲ್ಲ ಅಂತ ಮೀನಾ ಹೇಳ್ಬೇಕಾದ್ರೆ ಅದ್ ನನಗೂ ಚೆನ್ನಾಗ್ ಗೊತ್ತಿದೆ. ಅದಕ್ಕೆ ನಾನು ನಿಮ್ಮ ಹತ್ರ ಬಂದು ಕೇಳ್ಕೊತಾ ಇದ್ದೀನಿ, ನೀವೇ ನಮ್ ಮದ್ವೆ ನಡೆಯೋದಕ್ಕೆ ಹೇಗಾದ್ರೂ ಮಾಡಿ ಸಹಾಯ ಮಾಡ್ಬೇಕು. ಯಾಕಂದ್ರೆ ನನ್ ಯಾರಿಗ್ ಇಷ್ಟ ಇಲ್ಲ ಅನ್ನೋದು ನಿಮ್ಗ್ ಚೆನ್ನಾಗ್ ಗೊತ್ತಿದೆ, ಅವಳು ಇಷ್ಟಪಟ್ಟಂಗೆ ಮದ್ವೆ ಆಗ್ಬಾರ್ದು ಅಂತ ನೀವ್ ಅನ್ಕೊಂಡಿದೀರಾ ಅಂತ ಅರುಣ್ ಹೇಳ್ಬೇಕಾದ್ರೆ, ಅಯ್ಯೋ ಏನ್ ನೀವ್ ಈ ರೀತಿ ಹೇಳ್ತಿದ್ದೀರಾ, ಅವಳು ಇಷ್ಟಪಟ್ಟಂಗೆ ಮದ್ವೆ ಆಗ್ಬೇಕು ಅನ್ನೋದು ನನ್ನ ಆಸೆ, ಅವಳು ಖುಷಿಯಾಗಿರೋದೆ ನನ್ನ ಖುಷಿ ಅಂತ ಮೀನಾ ಹೇಳ್ಬೇಕಾದ್ರೆ, ಹಾಗಿದ್ರೆ ಈ ಸಮಸ್ಯೆಗೆ ನೀವೇ ಒಂದ್ ಪರಿಹಾರ ಹೇಳ್ಬೇಕು, ನಾನು ಯಾರನ್ನು ಹುಡ್ಕೊಂಡೋಗಿ ಜಗಳ ಮಾಡಿಲ್ಲ, ಅದನ್ ಮಾಡಿದ್ದೇ ನಿಮ್ ಯಜಮಾನ್ರು ಅಂತ ಅರುಣ್ ಹೇಳ್ಬೇಕಾದ್ರೆ, ನೋಡಿ ಅವ್ರು ಬೇಕು ಬೇಕು ಅಂತ ಯಾರ್ ಮೇಲೂ ಜಗಳ ಮಾಡೋದಕ್ ಹೋಗೋದಿಲ್ಲ, ನಿಮ್ ಕಡೆಯಿಂದನೂ ಕೆಲವು ತಪ್ಪಾಗಿದೆ. ಅವ್ರ ಕಾರ್ ಲೈಸೆನ್ಸ್ ನ ಕ್ಯಾನ್ಸಲ್ ಮಾಡಿರೋದ್ರಲ್ಲಿ ನೀವು ಸರಿಯಾಗಿ ನ್ಯಾಯನ ಕೊಡ್ಲಿಲ್ಲ. ನೀವು ಬೇಕು ಬೇಕು ಅಂತಾನೆ ನಿಮ್ ಸೈಡ್ ನ ಅಲ್ಲಿ ತೀರ್ಸ್ಕೊಳ್ಳೋದಕ್ ನೋಡಿದ್ರಿ. ಸರಿ ಬಿಡಿ, ಇವಾಗ ಅದನ್ನೆಲ್ಲ ಮಾತಾಡಿ ಏನ್ ಪ್ರಯೋಜನನೂ ಇಲ್ಲ. ಇದರಿಂದಾಗಿ ಕನಕ ನೋವು ಅನುಭವಿಸ್ತಿದ್ದಾಳೆ ಅಂತ ಮೀನಾ ಹೇಳ್ಬೇಕಾದ್ರೆ, ನೋಡಿ ನೀವೇ ಹೇಗಾದ್ರೂ ಮಾಡಿ ನನ್ನ ಮತ್ತೆ ಕನಕನ್ ಮದ್ವೆ ಮಾಡ್ಬೇಕು. ನಿಮ್ ಹತ್ರ ಬಂದ್ ಹೇಳಿದ್ರೆ ಇದು ಸರಿ ಹೋಗುತ್ತೆ ಅಂತ ನನ್ಗನ್ನಿಸ್ತು, ಅದಕ್ಕೆ ನಿಮ್ ಹತ್ರ ಬಂದ್ ಮಾತಾಡ್ತಾ ಇದೀನಿ. ಯಾಕಂದ್ರೆ ಕನಕನ್ ಮೇಲೆ ನಿಮ್ಗೆ ತುಂಬಾ ಪ್ರೀತಿ ಇದೆ ಅಂತ ನನಗ್ ಚೆನ್ನಾಗ್ ಗೊತ್ತು ಅಂತ ಅರುಣ್ ಹೇಳ್ಬೇಕಾದ್ರೆ, ನೋಡಿ ಇದನ್ನ ನಾನೊಬ್ಳೆ ತೀರ್ಮಾನ ಮಾಡೋದಕ್ಕಾಗೋದಿಲ್ಲ, ಇದನ್ನ ನನ್ನ ಅಮ್ಮ, ನನ್ನ ಯಜಮಾನ್ರು ಎಲ್ರು ನಿರ್ಧಾರ ಮಾಡ್ಬೇಕು, ಆಗ್ಲೇ ಈ ಮದ್ವೆ ನಡೆಯೋದು ಅಂತ ಮೀನಾ ಹೇಳ್ಬೇಕಾದ್ರೆ, ಆದ್ರೂ ನಿಮ್ ತಂಗಿ ಇಷ್ಟಾನೇ ಅಲ್ವಾ ಮೊದ್ಲು ಮುಖ್ಯ ಆಗಿರೋದು. ನೋಡಿ ಇದಕ್ಕೂ ಮೇಲೆ ಹೇಳೋದಕ್ಕೇನು ಇಲ್ಲ, ನೀವು ಒಳ್ಳೆ ತೀರ್ಮಾನ ಮಾಡ್ತೀರಾ ಅಂತ ನಾನ್ ಅನ್ಕೊಂಡಿದೀನಿ ಅಂತ ಹೇಳಿ ಅರುಣ್ ಬರ್ತೀನಿ ಅಂತ ಅಲ್ಲಿಂದ ಹೊರಟೋಗ್ತಾನೆ. ಮೀನಾ ಇದ್ರ ಬಗ್ಗೆನೇ ಯೋಚನೆ ಮಾಡ್ತಿರ್ತಾಳೆ. ಈ ಕಡೆ ಸೂರ್ಯ ಮನೆಗ್ ಬಂದು ವೆಯ್ಟ್ ಮಾಡ್ತಿರ್ತಾನೆ. ಅಷ್ಟ್ರಲ್ಲಿ ಮೀನಾ ಮನೆಗ್ ಬರ್ತಾಳೆ. ಸೂರ್ಯ ಕೋಪದಿಂದ ಮೀನನ್ನೇ ಗುರಾಯಿಸ್ತಿರ್ತಾನೆ. ರೀ ಇಲ್ಲೇನ್ ಮಾಡ್ತಾ ಇದ್ದೀರಾ ನೀವು ಅಂತ ಮೀನಾ ಕೇಳಿದಾಗ, ಎಲ್ ಹೋಗ್ ಬರ್ತಿದ್ಯಾ ಅಂತ ಸೂರ್ಯ ಕೇಳ್ತಾನೆ. ಮೀನಾ ಏನು ಹೇಳ್ದೆ ಸುಮ್ನೆ ಇರ್ಬೇಕಾದ್ರೆ ನಿನ್ನೆ ಕೇಳ್ತಾ ಇರೋದು ಎಲ್ ಹೋಗ್ ಬರ್ತಿದ್ಯಾ ಅಂತ ಸೂರ್ಯ ಹೇಳ್ಬೇಕಾದ್ರೆ, ಅದು ರೀ ಅದೇನು ಅಂದ್ರೆ ಅಂತ ಮೀನಾ ಹೇಳ್ಬೇಕಾದ್ರೆ, ಬೆಳಿಗ್ಗೆ ಜಾತಕ ತಗೊಂಡೋಗಿ ಅಮ್ಮನ ಹತ್ರ ಕೊಡು ಅಂತ ಹೇಳಿದಿಕ್ಕೇನಂದೆ, ನನ್ಗೆ ಹೂವಿಂದು ಆರ್ಡರ್ ಇದೆ, ನನ್ಗೆ ಟೈಮ್ ಇಲ್ಲ ಅಂತ ಹೇಳ್ದೆ, ಇಷ್ಟೊತ್ತವರೆಗೂ ಹೂವು ಆಗ್ತಿದ್ದ ಅಂತ ಸೂರ್ಯ ಕೇಳ್ಬೇಕಾದ್ರೆ ಮೀನಾ ಏನು ಮಾತಾಡದೆ ಸೈಲೆಂಟ್ ಆಗಿ ನಿಂತ್ಕೊಂಡಿರ್ತಾಳೆ. ಎಷ್ಟೇ ಆದ್ರೂ ಹೂವಿನ ವ್ಯಾಪಾರ ಮಾಡೋಳಲ್ವಾ, ನನ್ ಕಿವಿಗೆ ಹೂವ ಇಡೋದಿಕ್ಕೆ ಎಷ್ಟೊತ್ತಾಗತ್ತೆ ಹೇಳು ಅಂತ ಸೂರ್ಯ ಹೇಳ್ಬೇಕಾದ್ರೆ, ರೀ ನೀವೇನೇನೋ ಹೇಳೋದಕ್ ಬರ್ತಿದ್ದೀರಾ, ಅದೇನು ಅಂತ ಸರಿಯಾಗಿ ಡೈರೆಕ್ಟ್ ಆಗಿ ಹೇಳಿ ಅಂತ ಮೀನಾ ಕೇಳಿದಾಗ, ಮನೆಗೆ ಇವಾಗ ಹೋಗೋದಕ್ಕೆ ಟೈಮ್ ಇಲ್ಲ ಅಂತ ಹೇಳಿ ಮನೆಗ್ ಹೋಗಿದ್ಯಾ, ಹೊಸ್ದಾಗಿ ಸುಳ್ಳು ಹೇಳೋದಕ್ ಬೇರೆ ಶುರು ಮಾಡ್ಬಿಟ್ಟಿದ್ಯಾ, ಇದಕ್ಕೆ ಹೇಳೋದು ಮನುಷ್ಯರು ಯಾವಾಗ ಹೇಗ್ ಬದ್ಲಾಗ್ತಾರೆ ಅಂತ ಹೇಳೋದಕ್ಕಾಗೋದಿಲ್ಲ ಅಂತ ಅಂತ ಸೂರ್ಯ ಹೇಳ್ಬೇಕಾದ್ರೆ, ಹಾಗೇನಿಲ್ಲ ರೀ, ಅರುಣ್ ಮನೆಯಿಂದ ಬರ್ತಿದಾರೆ ಬನ್ನಿ ಅಂತ ಕನಕ ಫೋನ್ ಮಾಡ್ಕರದ್ಲು, ಅದಕ್ಕೆ ಹೋಗಿದ್ದೆ ಅಷ್ಟೇ ಅಂತ ಮೀನಾ ಹೇಳ್ಬೇಕಾದ್ರೆ, ಓ ಹಾಗಾದ್ರೆ ನೀನು ಇಲ್ಲಿಂದ ಹೋಗ್ಬೇಕಾದ್ರೆ ಫೋನ್ ಮಾಡ್ಕರದ್ಲಾ ಅಥವಾ ಆಚೆ ಇದ್ದಾಗ ಫೋನ್ ಮಾಡ್ಕರದ್ಲಾ ಅಂತ ಸೂರ್ಯ ಹೇಳ್ಬೇಕಾದ್ರೆ, ಇಲ್ಲಿಂದ ಹೋಗೋಕ್ಕೂ ಮುಂಚೆನೆ ಫೋನ್ ಮಾಡ್ಕರದ್ಲು ಅಂತ ಮೀನಾ ಹೇಳ್ತಾಳೆ. ಅದಕ್ಕೆ ಸೂರ್ಯ ಕೋಪ ಮಾಡ್ಕೋತಾನೆ. ಏನ್ ಮಾಡೋದು, ಮನೇಲಿ ದೊಡ್ಡೋರು ಅಂತ ಮಾತಾಡೋದಕ್ಕೆ ಯಾರಾದ್ರೂ ಇರ್ಬೇಕಲ್ವಾ, ನಿಮ್ಗೆ ಹೇಳಿದ್ರೆ ಏನ್ ಪ್ರಯೋಜನ ಹೇಳಿ, ನೀವ್ ಹೇಳಿದ್ರೆ ಕೋಪ ಮಾಡ್ಕೋತೀರಾ ಅಂತ ಮೀನಾ ಹೇಳ್ಬೇಕಾದ್ರೆ, ಕನಕ ಕಾರ್ ಗ್ಯಾರೇಜ್ ಹತ್ರ ಬಂದಿದ್ಲು ಅಂತ ಸೂರ್ಯ ಹೇಳ್ತಾನೆ. ಏನು ಕನಕ ಅಲ್ಲಿಗ್ ಬಂದಿದ್ಲಾ ಅಂತ ಮೀನಾ ಆಶ್ಚರ್ಯ ಪಡ್ತಾಳೆ. ಆಗ ಸೂರ್ಯ ಅವಳು ಹೇಳಿದ್ದನ್ನೆಲ್ಲ ಮೀನನ ಹತ್ರ ಹೇಳ್ತಾನೆ. ಆಗ್ಲೇ ನನ್ಗ್ ಗೊತ್ತಾಗಿದ್ದು ನೀನು ಅವಾಗ ಅಲ್ಲೇ ಇದ್ದೆ ಅಂತ. ಅಲ್ಲ, ಕನಕ ನನ್ನ ಹತ್ರ ಸುಳ್ಳು ಹೇಳ್ಬೋದು, ಯಾಕಂದ್ರೆ ಅರುಣನ್ ಮೇಲೆ ಪ್ರೀತಿ ಬಂದಿದೆ ಅವಳಿಗೆ, ಅದಕ್ಕೆ. ಆದ್ರೆ ನೀನ್ ಸುಳ್ಳು ಹೇಳೋದಲ್ಲ, ಅದೇ ನನ್ಗೆ ಆಶ್ಚರ್ಯ ಆಗಿದ್ದು ಅಂತ ಸೂರ್ಯ ಹೇಳ್ಬೇಕಾದ್ರೆ, ಇದ್ರಲ್ಲಿ ಸುಳ್ಳು ಹೇಳೋದಕ್ಕೆ ಏನಿದೆ ಹೇಳಿ, ಇದೆಲ್ಲ ಸಮಾಧಾನವಾಗಿ ನಿರ್ಧಾರ ತಗೊಳ್ಬೇಕಾಗಿರೋದು. ಸ್ಟಾರ್ಟಿಂಗ್ ಅಲ್ಲೇ ಹೊಡಿ ಬಡಿ ಅಂತ ನಿಂತ್ಕೊಂಡ್ರೆ ಏನ್ ಚಂದ ಹೇಳಿ. ಅರುಣ ಅಷ್ಟೇ ನನ್ನನ್ನ ರೋಡಲ್ಲಿ ನಿಲ್ಸಿ ಮಾತಾಡಿದ್ರು ಅಂತ ಮೀನಾ ಹೇಳ್ಬೇಕಾದ್ರೆ, ಏನೋ ಅವ್ನ್ ನಿನ್ನ ಹತ್ರ ಬಂದ್ ಮಾತಾಡದ್ನಾ, ಏನ್ ಹೇಳ್ದ ಅವನು ಅಂತ ಸೂರ್ಯ ಕೋಪದಿಂದ ಕೇಳ್ಬೇಕಾದ್ರೆ, ಹೇಗಾದ್ರೂ ಮಾಡಿ ನೀವೇ ಈ ಮದ್ವೆನ ನಡೆಸ್ಬೇಕು, ನಾನು ಕನಕನ್ನ ತುಂಬಾ ಲವ್ ಮಾಡ್ತಿದೀನಿ, ಅವಳೇ ನನ್ ಹೆಂಡತಿ ಆಗ್ಬೇಕು ಅಂತ ನಿರ್ಧಾರ ಮಾಡಿದೀನಿ ಅಂತ ಹೇಳ್ತಿದ್ರು ಅಂತ ಮೀನಾ ಹೇಳ್ಬೇಕಾದ್ರೆ, ಓಹೋಹೋ ಅವ್ನ್ ನಿರ್ಧಾರ ಮಾಡ್ಬಿಟ್ರೆ ಆಗೋಯ್ತಾ, ಕನಕ ಏನೋ ಪಕ್ಕದ ಮನೆ ಹುಡುಗಿನ ಅಂತ ಸೂರ್ಯ ರೇಗಾಡ್ತಾನೆ. ನೋಡಿ ಅವ್ರು ತುಂಬಾನೇ ಈ ವಿಷಯವಾಗಿ ಗಟ್ಟಿ ನಿರ್ಧಾರದಲ್ಲಿದ್ದಾರೆ ಅಂತ ಮೀನಾ ಹೇಳ್ಬೇಕಾದ್ರೆ, ಅವ್ನ್ ನಿರ್ಧಾರನ ತಗೊಂಡೋಗಿ ತೊಟ್ಟಿಗೆ ಹಾಕಕ್ ಹೇಳು, ಪಾಪ ಹಾವು ಒಂದೇ ಕಡೆ ಕೂತಿದ್ಯಲ್ಲ ಅನ್ಕೊಂಡು ನಮ್ ಕಾಲ್ನೆ ತಗೊಂಡೋಗಿ ಕಚ್ಚು ಅಂತ ಕೊಡೋದಕ್ಕಾಗತ್ತಾ, ಅದೇ ರೀತಿನೇ ಈ ಅರುಣನು ಎರಡ್ ತಲೆ ಹಾವು ಇವನು ಅಂತ ಸೂರ್ಯ ಹೇಳ್ಬೇಕಾದ್ರೆ, ನೋಡ್ರಿ ನೀವು ಅವ್ರನ್ನ ತಪ್ಪಾಗಿ ತಿಳ್ಕೊಂಡಿದೀರಾ ಅನ್ಸತ್ತೆ, ನೀವ್ ನೋಡ್ದಲ್ಲೇ ತಪ್ಪಿದೆ ಅಂತ ಮೀನಾ ಹೇಳ್ಬೇಕಾದ್ರೆ, ನೋಡ್ ಮೀನಾ ನಾನ್ ನೋಡೋ ರೀತಿ ಕರೆಕ್ಟ್ ಆಗೇ ಇದೆ ಅಂತ ಸೂರ್ಯ ಹೇಳ್ತಾನೆ. ಹೌದು, ಕನಕನ್ಗೆ ನೀವು ಕೊನೆಗೆ ಏನ್ ಹೇಳಿದ್ರಿ ಅಂತ ಮೀನಾ ಕೇಳಿದಾಗ, ಸರಿಯಾಗೇ ಹೇಳಿದೀನಿ, ನಿನಗೆ ಈ ಅರುಣ ಸೆಟ್ ಆಗೋದಿಲ್ಲ, ನಿನಗೆ ಸೆಟ್ ಆಗಂತ ಹುಡುಗನ್ನ ನಾನ್ ನೋಡ್ತೀನಿ ಅಂತ ಹೇಳಿದೀನಿ, ಅವಳು ಚೆನ್ನಾಗ್ ಓದಿರೋಳು, ಅರ್ಥ ಮಾಡ್ಕೋತಾಳೆ ಅಂತ ನನಗೂ ಚೆನ್ನಾಗ್ ಗೊತ್ತಿದೆ ಅಂತ ಸೂರ್ಯ ಹೇಳ್ಬೇಕಾದ್ರೆ, ಯಾಕ್ರಿ ಈ ರೀತಿ ಎಲ್ಲ ಮಾಡ್ತಿದ್ದೀರಾ, ಅರುಣಂಗೆ ಏನ್ ಕಮ್ಮಿ ಇದೆ ಹೇಳಿ, ಒಳ್ಳೆ ಕೆಲ್ಸ, ಚೆನ್ನಾಗೂ ಇದ್ದಾನೆ, ಒಳ್ಳೆ ಹುಡುಗ ಅಂತ ಮೀನಾ ಹೇಳ್ಬೇಕಾದ್ರೆ ಸೂರ್ಯ ಕೋಪದಿಂದ ಮೀನನ್ನೇ ಗುರಾಯಿಸ್ತಿರ್ತಾನೆ. ನೋಡಿ ನಾನು ನೀವು ಕಮ್ಮಿ ಅಂತ ಹೇಳ್ತಿಲ್ಲ, ಯಾರು ಏನೇ ಬಂದ್ರು ನನ್ಗೆ ನೀವೇ ಮುಖ್ಯ, ನೀವ್ ಹೇಳೋ ಮಾತೇ ನನಗ್ ಮುಖ್ಯ ಅಂತ ಮೀನಾ ಹೇಳ್ಬೇಕಾದ್ರೆ, ಓಹೋ ಅದಕ್ಕೆ ಅಲ್ವಾ ನನ್ನ ಹತ್ರ ಸುಳ್ಳು ಹೇಳಿ ನೀನು ವಿಷಯ ಮುಚ್ಚಿಟ್ಟು ಅಲ್ಲಿ ಹೋಗಿದ್ದು ಅಂತ ಸೂರ್ಯ ಹೇಳ್ತಾನೆ. ನೋಡಿ ಈ ವಿಷಯನೇ ದೊಡ್ಡದ್ ಮಾಡ್ಬೇಡಿ, ಬೆಳಗ್ಗೆನೆ ಹೇಳಿದ್ರೆ ನೀವು ಕಿರ್ಚಾಡ್ತೀರಾ ಅಂತ ನಾನ್ ಸುಮ್ನಾದೆ, ಅವ್ರಿಬ್ರಿಗೂ ಮದ್ವೆ ಮಾಡಿದ್ರೆ ಅವ್ರಿಬ್ರು ಚೆನ್ನಾಗಿರ್ತಾರೆ ಅಂತ ನಾನ್ ಅನ್ಕೋತಿದೀನಿ ಅಂತ ಮೀನಾ ಹೇಳ್ಬೇಕಾದ್ರೆ, ಅದಕ್ ಕನ್ಸಲ್ಲೂ ನಡೆಯೋದಿಲ್ಲ, ಅದಕ್ ನಾನು ಒಪ್ಪೋದು ಇಲ್ಲ ಅಂತ ಸೂರ್ಯ ಕಡಾಖಂಡಿತವಾಗಿ ಹೇಳ್ತಾನೆ. ಅದನ್ನ ಕೇಳಿ ಮೀನಿಂಗೆ ಶಾಕ್ ಆಗತ್ತೆ. ಅಕಸ್ಮಾತ್ ಹಂಗೇನಾದ್ರೂ ಮದ್ವೆ ಆಯ್ತು ಅಂತ ಅನ್ಕೋ, ನಿನ್ನನ್ನು ಅಲ್ಲಿ ಕಳ್ಸೋದಿಲ್ಲ, ಇಲ್ಲ ನೀನು ನಾನೇ ಬೇಡ ಅಂತ ತೀರ್ಮಾನ ಮಾಡಿದ್ರೆ ನಿನ್ ಪಾಡಗ್ ನೀನ್ ಹೋಗ್ತಾ ಇರ್ಬೋದು ಅಂತ ಸೂರ್ಯ ಹೇಳ್ಬೇಕಾದ್ರೆ ಅದನ್ನ ಕೇಳಿ ಮೀನಿಂಗೆ ತುಂಬಾ ನೋವಾಗತ್ತೆ. ಸೂರ್ಯ ಕೋಪದಿಂದ ಗುರಾಯಿಸ್ಕೊಂಡು ಸೀದಾ ಮನೆ ಒಳಗಡೆ ಹೊರಟೋಗ್ತಾನೆ. ಸೂರ್ಯ ನಿರ್ಧಾರದಿಂದ ಮೀನಿಂಗೆ ತುಂಬಾ ನೋವಾಗತ್ತೆ. ಅವಳು ಯೋಚನೆ ಮಾಡ್ಕೊಂಡು ಅಲ್ಲೇ ನಿಂತಿರ್ತಾಳೆ. ಇಲ್ಲಿಗೆ ಈ ಒಂದು ಸಂಚಿಕೆ ಮುಗಿಯತ್ತೆ. ಈ ಸಂಚಿಕೆ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಹೇಗಿತ್ತು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಮತ್ತೆ ಮುಂದಿನ ಸಂಚಿಕೆಯೊಂದಿಗೆ ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ tata, bye bye, take care.